ಹಾಸನ ವಿಧಾನಸಭಾ ಕ್ಷೇತ್ರದ ಎಸ್‌ಎಸ್‌ಎಲ್‌ಸಿ ಪರೀಕ್ಷೆಯಲ್ಲಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳು ಹಾಗೂ ಉತ್ತಮ ಫಲಿತಾಂಶ ಪಡೆದ ಶಾಲೆಗಳ ಮುಖ್ಯಸ್ಥರಿಗೆ ಶಾಸಕ ಸ್ವರೂಪ್ ಪ್ರಕಾಶ್ ಅವರು ಇಂದು ಸೆಂಟ್ ಜೋಸೆಫ್ ಶಾಲೆಯಲ್ಲಿ ಅಭಿನಂದನೆಯನ್ನ ಸಲ್ಲಿಸಿದರು. ರಾಜ್ಯಮಟ್ಟದಲ್ಲಿ ಹೆಚ್ಚು ಅಂಕ ಗಳಿಸಿದ ಉಲ್ಲಾಸ್ ಪಟೇಲ್ ಮತ್ತು ಕಿಶನ್ ಅವರನ್ನ ಶಾಸಕರು ಶ್ಲಾಘಿಸಿದರು. ಶಿಕ್ಷಣಕ್ಕೆ ಜನರು ಹೆಚ್ಚು ಒತ್ತು ನೀಡುತ್ತಿರುವುದು ಉತ್ತಮ ಬೆಳವಣಿಗೆಯಾಗಿದೆ. ಶಿಕ್ಷಕರ ಪರಿಶ್ರಮದಿಂದಲೇ ವಿದ್ಯಾರ್ಥಿಗಳು ಉತ್ತಮ ಸಾಧನೆಯನ್ನ ಮಾಡಿದ್ದಾರೆ. ಇದು ಸಣ್ಣ ಅಭಿನಂದನಾ ಕಾರ್ಯಕ್ರಮವಾಗಿದ್ದು, ಮುಂದಿನ ದಿನಗಳಲ್ಲಿ ಜಿಲ್ಲೆಯ ಎಲ್ಲ ಸಾಧಕರನ್ನು ಒಳಗೊಂಡ ಬೃಹತ್ ಸನ್ಮಾನ ಕಾರ್ಯಕ್ರಮ ಆಯೋಜಿಸಲಾಗುವುದು ಎಂದು ಶಾಸಕರು ಭರವಸೆಯನ್ನ ನೀಡಿದರು. ವಿದ್ಯಾರ್ಥಿಗಳು ಉತ್ತಮ ಶಿಕ್ಷಣ ಪಡೆದು ಜಿಲ್ಲೆ, ರಾಜ್ಯಕ್ಕೆ ಕೀರ್ತಿ ತರಬೇಕು ಎಂದು ಸಲಹೆಯನ್ನ ನೀಡಿದರು.
ಒಂದು ಫಲಿತಾಂಶದ ಪರವಾಗಿ ವಿದ್ಯಾರ್ಥಿಗಳಿಗೆ ಮತ್ತು ವಿಶೇಷವಾಗಿ ಶೇಕಡ ನೂರರಷ್ಟು ಫಲಿತಾಂಶವನ್ನು ಪಡೆಯುವಂತಹ ಶಾಲಾ ಮುಖ್ಯಸ್ಥರಿಗೆ, ಶಿಕ್ಷಕರಿಗೂ ಕೂಡ ಈ ಒಂದು ಸನ್ಮಾನ ಸನ್ಮಾನ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮದ ವೇದಿಕೆಯಲ್ಲಿ ನಮ್ಮ ಉಪ ನಿರ್ದೇಶಕರು ಚಂದ್ರಶೇಖರ್ ಅವರು ಮತ್ತು ಬಿ ವಿ ಮೇಡಮ್ ಅಂತ ಮಂಜುಳಾರವರು ಮತ್ತು ಎಲ್ಲ ಗಣ್ಯಾತಿ ಗಣ್ಯರು, ಹಿರಿಯರು ಅಂತ ನಮ್ಮ ಶಿವರಾಮೇಗೌಡರು ಇರ್ಬೋದು ಮತ್ತು ನಮ್ಮ ಫಾದರ್ ಅವರು, ನಮ್ಮ ಇವರೆಲ್ಲ, ನಮ್ಮ ಬಸವರಾಜ್ ಅಧ್ಯಕ್ಷ ಆನಂದ್ ಅವರು, ಮಹೇಶ್ ಅವರೆಲ್ಲ, ಮೇಡಮ್ ಎಲ್ಲರೂ ಕೂಡ ವಂದಿಸ್ತಾ, ಮುಖ್ಯವಾಗಿ ಇಲ್ಲಿ ಪ್ರೀತಿಯಿಂದ ಬರೆದಂಥದ್ದು ಎಲ್ಲ ವಿದ್ಯಾರ್ಥಿಗಳು ಮತ್ತು ಎಲ್ಲ ಶಿಕ್ಷಕರು ಒಂದವರು ಮತ್ತು ಮಾಧ್ಯಮದವರು ಆಗಿಂದ ಕಾಯ್ತಾ ಇದ್ದಾರೆ ಭಾಷಣ ಮುಗಿಸ್ಕೊಂಡು ಹೋಗ್ಲಿಕ್ಕೆ, ಮತ್ತು ಎಲ್ಲ ಶಿಕ್ಷಕರು ಎಲ್ಲರೂ ಕೂಡ ಈ ಸಣ್ಣ ಒಂದು ಕಾರ್ಯಕ್ರಮಕ್ಕೆ ನಾನು ಸ್ವಾಗತವನ್ನು ಕೋರ್ತಾ, ಮುಖ್ಯವಾಗಿ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೈದು ಅಂಕವನ್ನು ಪಡೆಯುವಂತ ಪಡೆದಿರುವಂತ ನನ್ನ ಸ್ನೇಹಿತರ ಪುತ್ರ ಉಲ್ಲಾಸ್ ಪಟೇಲ್ ಅವರು ಒಂದು ಈಗ ತಾನೇ ಮೊನ್ನೆ ಒಂದು ಕೇಳ್ಪಟ್ಟೆ, ಅರಸೀಕೆರೆಯಲ್ಲೂ ಕೂಡ ಮರು ಏನೋ ಒಂದು ರಿವ್ಯಾಲ್ಯೂಯೇಷನ್ ಅಲ್ಲಿ ಅವರು ಕೂಡ ಹುಡುಗ ವಿದ್ಯಾರ್ಥಿ ಆರುನೂರ ಇಪ್ಪತ್ತೈದು ಆರುನೂರ ಇಪ್ಪತ್ತೈದು ಅಂಕವನ್ನು ಪಡೆದಿರಂತ ಕೇಳ್ಪಟ್ಟಿದ್ದೀನಿ. ಈ ಒಂದು ಬಹಳಷ್ಟು ಸಂತೋಷದ ಸಂದರ್ಭ. ಯಾಕೆಂದ್ರೆ ವಿಶೇಷವಾಗಿ ನಮ್ಮ ಹಾಸನ ಜಿಲ್ಲೆ, ನಾವೆಲ್ಲೋದ್ರೂ ಕೂಡ ನಾವು ಹಾಸನ ಅಂದ್ರೆ ನಮ್ಮ ಹಾಸನ ಜಿಲ್ಲೆ ಆ ದೊಡ್ಡ ಒಂದು ಅದಕ್ಕೆ ಕ್ರೀಡೆಯಲ್ಲಿ ಇರ್ಬೋದು, ರಾಜಕೀಯವಾಗಿರ್ಬೋದು, ಒಂದು ನಮ್ಮ ಭೂಪಟದಲ್ಲಿ ಹಾಸನ ಜಿಲ್ಲೆ ಅಂತ ದೊಡ್ಡ ಮಟ್ಟದಲ್ಲಿ ತೋರಿಸಿರುವಂತಹ ಹಾಸನ ಜಿಲ್ಲೆ ಮತ್ತು ನಮ್ಮ ಹಾಸನ ಜಿಲ್ಲೆಗೆ ಬಹಳ ಕೀರ್ತಿ ಮತ್ತು ಹೆಮ್ಮೆಯನ್ನು ತಂದುಕೊಟ್ಟಿರುವಂತಹ ವಿದ್ಯಾರ್ಥಿ ನಮ್ಮ ಏನು ಉಲ್ಲಾಸ್ ಪಟೇಲ್ ಮತ್ತು ನಮ್ಮ ಮತ್ತೋರ್ವ ವಿದ್ಯಾರ್ಥಿ ಕಿಶನ್ ಅಂತ ಕೇಳ್ಬೋದು, ಕಿಶನ್ ಅವರು ಕೂಡ ಈ ಸಂದರ್ಭದಲ್ಲಿ ವಿಶೇಷವಾಗಿ ನಾನು ಈ ಸಂದರ್ಭದಲ್ಲಿ ಅವ್ರಿಗೆ ಅಭಿನಂದನೆಗಳನ್ನು ತಿಳಿಸ್ತಾ, ಅದೇ ರೀತಿ ಆರ್ನೂರ ಇಪ್ಪತ್ನಾಲ್ಕು ಅಂಕ ಪಡೆದಿರುವಂತಹ ಐದು ವಿದ್ಯಾರ್ಥಿಗಳು, ಆರ್ನೂರ ಇಪ್ಪತ್ತ್ ಮೂರು ಇರ್ಬೋದು, ಆರ್ನೂರಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು. ಇವತ್ತು ನಾವು ಆರ್ನೂರಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳನ್ನ ಸನ್ಮಾನ ಮಾಡಬೇಕು ಅಂತ ನಾವೆಲ್ಲ ಚರ್ಚೆಯನ್ನು ಮಾಡಿದ ಸಂದರ್ಭದಲ್ಲಿ ಸುಮಾರು ಐನೂರಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳನ್ನ ನಾವು ಸನ್ಮಾನ ಮಾಡ್ಬೇಕಂತ, ಅದು ನಮ್ಮ ಹಾಸನ ತಾಲೂಕಿನಲ್ಲೇ ಇನ್ನೂರಕ್ಕಿಂತ ಮುನ್ನೂರು, ಇನ್ನೂರಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಬರ್ತಾರೆ ಅಂತ. ಹಾಗಾಗಿ ಎಲ್ಲಾ ಡಿ ಡಿ ಪಿ ಅವರು ನಾವೆಲ್ಲ ಚರ್ಚೆ ಮಾಡಿ ಜಿಲ್ಲಾ ಮಟ್ಟದ ಒಂದು ಕಾರ್ಯಕ್ರಮ ಮಾಡಿ ಆರ್ನೂರಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳನ್ನ ಸನ್ಮಾನ ಸನ್ಮಾನ ಮಾಡುವಂತ ಕೆಲಸಗಳನ್ನ ಮುಂದಿನ ದಿನಗಳಲ್ಲಿ ಈ ಶೀಘ್ರದಲ್ಲೇ ಮಾಡೋಣ ಅಂತ ನಾವೆಲ್ಲರೂ ಕೂಡ ತೀರ್ಮಾನವನ್ನು ಮಾಡಿದ್ದೀವಿ. ಹಾಗಾಗಿ ಯಾರು ಕೂಡ ಅನ್ಯತಾ ಭಾವಿಸಬಾರ್ದು. ಈ ಒಂದು ಸನ್ಮಾನ ಚಿಕ್ಕ ಸನ್ಮಾನ ಇರ್ಬೋದು, ಇದ್ರೂ ಕೂಡ ಮಕ್ಕಳಿಗೆ ಒಂದು ಪ್ರೋತ್ಸಾಹ ಕೊಡಲಿಕ್ಕೆ ನಾವೆಲ್ಲ ಮಾಡುವಂತ ಕಾರ್ಯಕ್ರಮ. ಇವತ್ತು ಪ್ರೈವೇಟ್ ಶಾಲೆ, ಸರ್ಕಾರಿ ಶಾಲೆ, ಇವತ್ತು ನಾನು ಸರ್ಕಾರಿ ಶಾಲೆ ಒಂದೇ ಅಂತ ಹೇಳ್ತಾ ಇಲ್ಲ. ಈಗಾಗಲೇ ಶಿವರಾಮೇಗೌಡರು ಹೇಳ್ತಾ ಇದ್ರು, ನಾನೊಬ್ಬ ಮಾತಾಡಿಲ್ಲ ನಮ್ಮ ಪ್ರೈವೇಟ್ ಶಾಲೆಯಿಂದ, ಹಾಗಾಗಿ ನಮ್ಮ ಪರವಾಗಿ ತಾವು ಕೂಡ ಮಾತಾಡಿ ಅಂತ. ಬಹಳಷ್ಟು ಕಷ್ಟ ನಡೆಸೋದು. ಈಗಾಗಲೇ ಹೇಳ್ತಾ ಇದ್ರು ನಮ್ಮ ಬಸವರಾಜ್ ಅವರು, ಶಿಕ್ಷಕರು ಬಹಳ ಎಷ್ಟು ಒತ್ತಡದಲ್ಲಿದ್ದಾರೆ, ಮಕ್ಕಳಿಗೆ ಏನಾದ್ರು ಚೂರು ಬೈದ್ರೆ ಹೊಡೆದ್ರು ಕೂಡ ಏನು ಪೋಷಕರು ಬಂದು ಶಿಕ್ಷಕರ ಮೇಲೆ ಒಂದು ಆ, ಕಠಿಣವಾದಂತ ಕ್ರಮವನ್ನ ಕೈಗೊಳ್ಳುವಂತ ರೀತಿಯಲ್ಲಿ ಮಾ- ಮಾತಾಡ್ತಾರೆ ಅಂತ. ಅದು ಬರೀ ಒಂದು ಪ್ರೈವೇಟ್ ಸರ್ಕಾರಿ ಶಾಲೆಯಲ್ಲ, ಪ್ರೈವೇಟ್ ಶಾಲೆಯಲ್ಲೂ ಕೂಡ ಯಾವ್ದಾದ್ರು ಮಕ್ಕಳು ಕೂಡ ಹಿಂದೆ ನಾವು ಕೂಡ ಸಂಜೆ ಜೋಸೆಫ್ ಶಾಲೆಯಲ್ಲಿ ಓದ್ತಾ ಇರ್ಬೇಕಾದ್ರೆ ನಮ್ಮ ಫಾದರ್ ಜೆರಾಲ್ಡ್ ಅಂತ ಇದ್ರು, ನಮಗೆ ಬಡ್ದು ಬಡ್ದು ನಿಮಗೆಲ್ಲ ಇವತ್ತು ತಿದ್ದಂತ ಕೆಲಸ ಆಗಿನ ಕಾಲದಲ್ಲಿ ಮಾಡ್ತಿದ್ರು. ಆದ್ರೆ ಇವತ್ತು ಶಿಕ್ಷಕರಿಗೆ ಕೆಲವೊಂದ್ ಕಡೆ ಶಿಕ್ಷಕರ ಭಯದಿಂದ ಆ, ಪಾಠವನ್ನ ಮಾಡುವಂತ ಕೆಲಸಗಳು ಇವತ್ತಿನ ದಿನದಲ್ಲಿ ಆಗ್ತಾ ಇದೆ. ಅದು ಕೂಡ ಏನ್ ಮಾಡೋಕ್ಕಾಗಲ್ಲ, ನಾವು ಸಹಿಸ್ಕೊಂಡು ಹೋಗ್ಬೇಕಾಗುತ್ತೆ. ನಾವ್ ಹೇಳ್ತಾ ಇದ್ರಿ ಪಿ ಯು ಸಿ ಕಮ್ಮಿ ಅಂತ, ಎಸ್ ಎಸ್ ಎಲ್ ಸಿ P U C ಜಾಸ್ತಿ ಆಗಿದೆ. ಯಾಕಂದ್ರೆ ಪಿ ಯು ಸಿ ಎಷ್ಟು ಒತ್ತಡ ಇದೆ ಅಂತ ಗೊತ್ತಿದೆ ತಮಗೆ. ಹಾಗಾಗಿ ಇವತ್ತು ಬಹಳ ಮುಖ್ಯವಾಗಿ ನಾವು ನಮ್ಮ ಮಕ್ಕಳಿಗೆ ಬರೀ ಎಸ್ ಎಸ್ ಎಲ್ ಸಿ ಮಾತ್ರ ನಾವು ಏನು ಒತ್- ಒತ್ತನ್ನ ಕೊಟ್ಟು ಪಿ ಯು ಸಿ ಸ್ವಲ್ಪ ಏರುಪೇರಾಗಿದೆ. ಇವತ್ತು ಎಸ್ ಎಸ್ ಎಲ್ ಸಿ ಬಹಳಷ್ಟು ದೊಡ್ಡ ಮಟ್ಟದಲ್ಲಿ ಇವತ್ತೆಲ್ಲ ಫಲಿತಾಂಶ ಬಂದಿದ್ರು ಕೂಡ ಪಿ ಯು ಸಿ ಬಹಳಷ್ಟು ಕಮ್ಮಿ ಆಗಿದೆ. ಯಾಕಂದ್ರೆ ಬಹಳ ಟಫ್ ಇತ್ತು ಸಬ್ಜೆಕ್ಟ್ಸ್ ಅಂತ ಕೇಳ್ಪಟ್ಟಿದ್ವಿ. ಹಾಗಾಗಿ ನಾವು ಆ, ಏನು ನಮ್ಮ ಮಕ್ಕಳಿಗೆ ಈ ಒಂದು ವಿದ್ಯಾಭ್ಯಾಸದಲ್ಲಿ ಪ್ರತಿಯೊಂದು ವಿಚಾರದಲ್ಲೂ ಕೂಡ ಅವರ ಜೀವನದಲ್ಲಿ ಒಂದು ಟರ್ನಿಂಗ್ ಪಾಯಿಂಟ್ ಅಂದ್ರೆ P U C. P U C ಬಹಳ ಎಷ್ಟು ಚೆನ್ನಾಗಿ ಓದ್ತೀವಿ, ಮುಂದಿನ ದಿನಗಳಲ್ಲಿ ನಾವು ಆ, ಸಾಧಿಸ್ಬೋದು. ಇಂಜಿನಿಯರಿಂಗ್, ಮೆಡಿಕಲ್, ಬೇರೆ ಬೇರೆ ಇದರಲ್ಲಿ ನಾವು ಹೋಗ್ಬೋದು. ಹಾಗಾಗಿ ನಾವು ಪಿ ಯು ಸಿಲಿ ಕೂಡ ಹೆಚ್ಚಿನ ಒತ್ತನ್ನ ಪೋಷಕರು ನಮ್ಮ ಮಕ್ಕಳಿಗೆ ಕೊಟ್ಟು.